Pratidina Devara Vakya.
ವಿಮೋಚನ ಕಾಂಡ 12ನೇ ಅಧ್ಯಾಯ 30ನೇ ವಾಕ್ಯ. ಆ ರಾತ್ರಿಯಲ್ಲಿ ಫರೋಹನು ಅವನ ಪರಿವಾರದವರು ಐಗುಪ್ತರೆಲ್ಲರೂ ಎದ್ದು ನೋಡಲಾಗಿ ಶವವಿಲ್ಲದ ಮನೆ ಒಂದೂ ಇರಲಿಲ್ಲವಾದ್ದರಿಂದ ಐಗುಪ್ತ ದೇಶದಲ್ಲಿ ದೊಡ್ಡ ಗೋಳಾಟ ಉಂಟಾಯಿತು. ಈ ವಾಕ್ಯದಲ್ಲಿ ದೇವರು ಇಸ್ರಾಯೇಲರನ್ನು ಬಿಡಿಸುವುದಕ್ಕಾಗಿ ಐಗುಪ್ತ ದೇಶದಲ್ಲಿ ಕೊನೆಯ ಬಾಧೆಯನ್ನು ತಂದಾಗ ನಡೆದಂಥ ಘಟನೆಗಳನ್ನು ವಿವರಿಸಲಾಗಿದೆ. ನೋಡುವಂಥ ಸಮಯದಲ್ಲಿ ಅಲ್ಲಿಯವರೆಗೂ ದೇವರು ತನ್ನ ಬಲವನ್ನು ತೋರ್ಪಡಿಸುತ್ತಾ ಹಲವಾರು ಬಾಧೆಗಳನ್ನು ಐಗುಪ್ತ ದೇಶದವರ ಮೇಲೆ ಉಂಟು ಮಾಡಿದರೂ ಕೂಡ ಅವರು ಸ್ವಲ್ಪವೂ ಕೂಡ ಮನಸ್ಸು ಮಾಡದೆ, ಸ್ವಲ್ಪವೂ ಕೂಡ ತಮ್ಮ ಹೃದಯವನ್ನು ಬಿಟ್ಟು ಕೊಡದೆ ಕಠಿಣಪಡಿಸಿಕೊಂಡು ಇಸ್ರಾಯೇಲರನ್ನು ಬಿಟ್ಟು ಕಳಿಸುವುದಕ್ಕೆ ಮನಸ್ಸಿಲ್ಲದೆ ಹೋದದ್ದರಿಂದ ಈಗ ದೇವರು ಫರೋಹನನ್ನು ಐಗುಪ್ತ ದೇಶದವರನ್ನು ದಂಡಿಸುವುದಕ್ಕಾಗಿ ಕೊನೆಯ ಒಂದು ಬಾಧೆಯನ್ನು ಅನುಮತಿಸುತ್ತಾ ಇದ್ದಾರೆ. ಅದುವೇ ಚೊಚ್ಚಲು ಮಕ್ಕಳನ್ನು ಸಂಹರಿಸುವಂಥದ್ದು. ಸಂಹಾರ ದೂತನು ರಾತ್ರಿ ಸಮಯದಲ್ಲಿ ಐಗುಪ್ತ ದೇಶದಲ್ಲಿ ಹಾದು ಹೋಗಿ ಸಿಂಹಾಸನದ ಮೇಲೆ ಕೂತಿರುವಂತ ಫರೋಹನಿಂದ ಹಿಡಿದು ದಾಸನ ಮನೆಯವರೆಗೂ ಕೂಡ ಐಗುಪ್ತರ ಎಲ್ಲ ಚೊಚ್ಚಲು ಮಕ್ಕಳನ್ನು ದೇವರು ಸಂಹರಿಸಿಬಿಟ್ಟರು. ಫರೋಹನು ಅವನ ಪರಿವಾರದವರು ಐಗುಪ್ತ ದೇಶದವರು ರಾತ್ರಿಯಲ್ಲಿ ಎದ್ದು ನೋಡಲಾಗಿ ಶವ ಇಲ್ಲದೆ ಇದ್ದಂತ ಒಂದೇ ಒಂದು ಮನೆ ಕೂಡ ಇರಲಿಲ್ಲ. ಪ್ರತಿಯೊಂದು ಮನೆಯಲ್ಲೂ ಹೆಣವು ಬಿದ್ದಿತ್ತು, ಪ್ರತಿಯೊಂದು ಮನೆಯಲ್ಲೂ ಗೋಳಾಟವು ಎದ್ದಿತ್ತು. ಅಂದ್ರೆ ಇಲ್ಲಿ ಗಮನಿಸುವಾಗ ಅಲ್ಲಿಯವರೆಗೂ ದೇವರು ಅವರ ಕಠಿಣ ಮನಸ್ಸನ್ನು ಮೃದು ಮಾಡಿಕೊಳ್ಳುವುದಕ್ಕೆ ಹಲವಾರು ಅವಕಾಶಗಳನ್ನು ಕೊಟ್ಟರು. ಆದರೆ ಅವರು ಕಠಿಣ ಮನಸ್ಸನ್ನು ಮುಂದುವರಿಸಿಕೊಂಡು ಅಹಂಕಾರದಿಂದ ಮೆರೆದಂತ ನಿಮಿತ್ತವಾಗಿ ಈಗ ದೇವರು ಸಂಹರಿಸುವುದಕ್ಕಾಗಿ ತನ್ನ ಸಂಹಾರ ದೂತನನ್ನ ಕಳುಹಿಸಿ ದೊಡ್ಡ ಒಂದು ನಾಶನವನ್ನ ಐಗುಪ್ತ ದೇಶದಲ್ಲಿ ಉಂಟು ಮಾಡಿಬಿಟ್ಟರು. ಇದೇ ಪ್ರಕಾರವಾಗಿ ದಿವಸಗಳಲ್ಲಿ ನಿಮಗೆ ವಿರೋಧವಾಗಿ ಬಿಡುವುದಿಲ್ಲ, ಹಿಡಿದಿಡುತ್ತೇನೆ, ಎಷ್ಟೇ ಏನೇ ಆದರೂ ಕೂಡ ಹೃದಯವು ಕಠಿಣವಾಗಿಯೇ ಇರುತ್ತದೆಂಬುದಾಗಿ ಅಂದುಕೊಳ್ಳುವಂಥ ಕಾರ್ಯ ಮಾಡುವಂಥ ದುರಂಕಾರಿಗಳಾಗಿ ವರ್ತಿಸುವಂಥ ಅನೇಕ ಜನರು ಇರಬಹುದು. ಆದರೆ ಭಯಪಡಬೇಡಿ, ಅವರ ಆಟಗಳು ಅವರ ದುರ್ವರ್ತನೆಗಳು ಬಹಳ ದಿವಸ ಮುಂದುವರಿಯುವುದಿಲ್ಲ. ನಿಮ್ಮ ಕುರಿತಾಗಿ ಉದ್ದೇಶವನ್ನ ಇಟ್ಟು ನಿಮ್ಮನ್ನು ಕರೆದು ನಿಮಗೆ ವಾಗ್ದಾನಗಳನ್ನು ಕೊಟ್ಟಿರುವಂಥ ದೇವರು ಸ್ವಲ್ಪ ಸಮಯವಷ್ಟೇ ಅವರಿಗೆ ಅವಕಾಶವನ್ನ ಕೊಟ್ಟಿರುತ್ತಾರೆ. ಆದರೂ ಅವರು ಹೃದಯವನ್ನು ಕಠಿಣಪಡಿಸಿಕೊಂಡೇ ಇರುವುದಾದರೆ ದೇವರು ನಿಮ್ಮಲ್ಲಿರುವಂಥ ಉದ್ದೇಶವನ್ನು ನೆರವೇರಿಸುವುದನ್ನು ತಡೆ ಮಾಡದೆ, ನಿಮಗಾಗಿ ತೆರೆದಿರುವಂಥ ಬಾಗಿಲಿನಲ್ಲಿ ನಿಮ್ಮನ್ನು ಮುನ್ನಡೆಸುವುದನ್ನು ಮರೆತು ಬಿಡದೆ, ವಾಗ್ದಾನಗಳನ್ನು ನೆನಪಿಸಿಕೊಂಡು ಕಠಿಣ ಮನಸ್ಸುಗಳು ಸಂಹಾರವಾಗಿ ಹೋಗುವಂತೆ ನೀವಾದರೂ ಜಯೋತ್ಸಾಹ ಮಾಡುತ್ತಾ ಕರ್ತನಲ್ಲಿ ಹರ್ಷಿಸುತ್ತಾ ಬಿಡುಗಡೆಯಿಂದ, ಆಶೀರ್ವಾದದಿಂದ ವಾಗ್ದಾನದ ಕಡೆಗೆ ಮುನ್ನುಗ್ಗುವಂತೆ ಕಾರ್ಯಗಳು ಬದಲಾಗುತ್ತವೆ. ಆದ್ದರಿಂದ ಕರ್ತನು ನಿಮಗೋಸ್ಕರ ಯುದ್ಧ ಮಾಡುತ್ತಾ ಇದ್ದಾನೆಂಬುದನ್ನು ತಿಳಿದು ಕಠಿಣ ಮನಸ್ಸನ್ನ ಮಾಡಿಕೊಂಡವರಿಗೆ ಅಂತ್ಯವು ಬಹಳ ಘೋರವಾಗಿರುತ್ತದೆ ಎಂಬುದನ್ನು ಅರಿತು ಕರ್ತನ ಮುಂದೆ ನಿಮ್ಮ ಜೀವಿತವನ್ನು ಸಮರ್ಪಿಸಿ ಉದ್ದೇಶವನ್ನಿಟ್ಟಾತನು ಖಂಡಿತವಾಗಿ ಅದಕ್ಕನುಗುಣವಾಗಿ ಕಾರ್ಯಗಳನ್ನು ಮಾಡುತ್ತಾನೆ. ಕರೆದಾತನು ನಂಬಿಗಸ್ತನಾಗಿದ್ದು ನಿಮ್ಮ ಜೀವಿತವನ್ನು ನೀವು ನೆನೆಸುವುದಕ್ಕಿಂತ, ನೀವು ಆಗ್ರಹಿಸುವುದಕ್ಕಿಂತ ಶ್ರೇಷ್ಠವಾಗಿ, ಎಲ್ಲದಕ್ಕಿಂತ ಮುಖ್ಯವಾಗಿ ಪರಲೋಕ ರಾಜ್ಯದಲ್ಲಿ ನಿಮ್ಮನ್ನು ಸಂತೋಷ ಪಡಿಸುವಂತೆ ಜಯಶಾಲಿಗಳಾಗಿ ಮುನ್ನಡೆಸುತ್ತಾನೆಂಬುದನ್ನು ತಿಳಿದು ಕರ್ತನ ಕರಗಳಲ್ಲಿ ಪೂರ್ಣವಾಗಿ ಸಮರ್ಪಿಸಿ ವಿಧೇಯತೆಯಿಂದ, ದೃಢತೆಯಿಂದ, ನಂಬಿಗಸ್ತತೆಯಿಂದ ವಿಶ್ವಾಸ ಜೀವಿತಗಳನ್ನು ಮುನ್ನಡೆಸೋಣ. ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ. ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂತ ಈ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೌದಪ್ಪ, ದಿವಸಗಳಲ್ಲಿ ನೀನು ಎಷ್ಟೇ ಬಾಧೆಗಳನ್ನು ಅನುಮತಿಸಿದರೂ, ನೀನು ಎಷ್ಟೇ ವಿಧಗಳಲ್ಲಿ ನಿನ್ನ ಶಕ್ತಿಯನ್ನು ತೋರ್ಪಡಿಸಿದರೂ, ಎಷ್ಟೇ ಬಾರಿ ಎಚ್ಚರಿಸಿದರೂ ಕೂಡ ಫರೋಹನು ಐಗುಪ್ತರು ತಮ್ಮ ಹೃದಯವನ್ನು ಕಠಿಣಪಡಿಸಿಕೊಂಡೇ ಇದ್ದದ್ದರ ನಿಮಿತ್ತವಾಗಿ ನೀನು ಕೊನೆಗೆ ಸಂಹಾರ ದೂತನನ್ನ ಕಳುಹಿಸಿದ. ಐಗುಪ್ತ ದೇಶದಲ್ಲಿ ಶವ ಇಲ್ಲದೇ ಇರುವಂತ ಒಂದೇ ಒಂದು ಮನೆಯೂ ಕೂಡ ಇಲ್ಲದಂತೆ ಎಲ್ಲ ಚೊಚ್ಚಲು ಮಕ್ಕಳುಗಳನ್ನ ಸಂಹರಿಸಿ ಬಿಟ್ಟ ಹಾಗೆ ನಿನ್ನ ಕೋಪವು ಕರ್ತನೆ ಉರಿಯುವ ಜ್ವಾಲೆಯಂತೆ ತೋರ್ಪಟ್ಟ ಹಾಗೆ ಈ ದಿವಸಗಳಲ್ಲಿ ಕರ್ತನೆ ನಿನ್ನ ಮಕ್ಕಳಿಗೆ ವಿರೋಧವಾಗಿ, ಅವರ ವಾಗ್ದಾನಗಳಿಗೆ ವಿರೋಧವಾಗಿ, ನಿನ್ನ ಉದ್ದೇಶಗಳಿಗೆ ವಿರೋಧವಾಗಿ, ನೀನು ತೆರೆದಿಟ್ಟಿರುವಂತ ಬಾಗಿಲಿಗೆ ವಿರೋಧವಾಗಿ ಕರ್ತನೆ ಯಾವ ಯಾವ ಶತ್ರುಗಳು ಎದ್ದು ಯಾವ ಯಾವ ಮಾರ್ಗಗಳಲ್ಲಿ ಹಿಡಿದಿಟ್ಟು ಹೃದಯವನ್ನು ಕಠಿಣಪಡಿಸಿಕೊಂಡು ಕಾರ್ಯಗಳನ್ನು ಮಾಡುತ್ತಾ ಇದ್ದಾರೋ ಅಂಥವರ ವಿಷಯದಲ್ಲಿ ಆ ಕೊನೆಯ ಬಾಧೆಯನ್ನು ನೀನು ಕಳುಹಿಸಿಕೊಡು ಕರ್ತನೆ. ಸಂಹಾರವಾಗಬೇಕಾದ ಕ್ರಿಯೆಗಳು ಸಂಹಾರವಾಗಿ ಹೋಗಲಿ, ತಡೆಗಳು ಮುರಿದು ಬೀಳಲಿ, ಅಂಥವರ ಕಠಿಣ ಹೃದಯವು ಮುರಿದು ನಾಶವಾಗಿ ಹೋಗಲೆಂಬುದ ಕಟ್ಟಳೆ ಕೊಡುತ್ತಾ ಇದ್ದಾನೆ. ಸೈತಾನ ಸಕಲ ಉರುಳುಗಳು, ಸೈತಾನ ಸಕಲ ಯೋಚನೆಗಳು ನಿರ್ನಾಮವಾಗಿ ಹೋಗಲಿ ಯೇಸುವಿನ ನಾಮದಲ್ಲಿ, ನಜರೇತಿನ ಯೇಸು ಕ್ರಿಸ್ತನ ನಾಮದಲ್ಲಿ. ಈ ಕ್ಷಣದಲ್ಲೇ ಅಪ್ಪ ನಿನ್ನ ಮಕ್ಕಳಿಗೆ ಬಿಡುಗಡೆಯನ್ನುಂಟು ಮಾಡಿ ಜಯದಲ್ಲಿ, ಆಶೀರ್ವಾದದಲ್ಲಿ ಮುನ್ನಡೆಸಬೇಕೆಂದು ಪ್ರಾರ್ಥಿಸುತ್ತಾ ಇದ್ದಾನೆ. ನಿನ್ನ ಕಾಲವು ಕರ್ತನೆ ಈಗಲೇ ಸಮೀಪವಾಗಿರುವುದರಿಂದ ಬೇಗನೆ ಅಪ್ಪ ನಿನ್ನ ವಾಗ್ದಾನಗಳನ್ನು ನೆರವೇರಿಸು. ನಿನ್ನ ಮಕ್ಕಳು ನಿನ್ನಲ್ಲಿ ಹರ್ಷಿಸುತ್ತಾ ಸಾಕ್ಷಿಗಳಾಗಿ ಜೀವಿಸಲಿಕ್ಕೆ ನೀನು ಸಹಾಯ ಮಾಡು. ನೀನು ಆರ್ತಿಯಾಗಿ ಮಾಡುವಂಥ ನಿನ್ನ ಪ್ರೀತಿಗೋಸ್ಕರ, ಕೃಪೆಗೋಸ್ಕರ ಅಪ್ಪ ನಿನಗೆ ಸ್ತೋತ್ರಗಳು. ಪ್ರತಿಯೊಂದು ಜೀವಿತಗಳನ್ನು ಅಪ್ಪ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾ ಇದ್ದಾನೆ. ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲ ನಿನ್ನ ಕರಗಳಲ್ಲಿ ಸಮರ್ಪಿಸಿ ಎಲ್ಲ ಸ್ತುತಿಗಾನ ಮಾನವನೊಬ್ಬನಿಗೆ ಸಲ್ಲಿಸಿ ಯೇಸುವಿನ ನಾಮದಲ್ಲಿ ಬೇಡುತ್ತೇನೆ ನಮ್ಮ ತಂದೆಯೇ, ಆಮೇನ್, ಆಮೇನ್.